ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ, ಹೇಳಿ.
ಸರ್, ಜೆ ಸಿ ಬಿ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದೌದು.
ಯಾವ್ದು, ತ್ರೀ ಡಿ ಎಕ್ಸ್ ಯಾವ್ದು ಇದು?
ತ್ರೀ ಡಿ ಎಕ್ಸ್ ಅಣ್ಣ.
ಸರ್ ಗಾಡಿ?
ಸರ್, ಕೊಳ್ಳೇಗಾಲ.
ಮಾಡಲ್ ಸರ್ ಗಾಡಿದು?
ಸರ್, ಇದು ಹನ್ನೆರಡು ಡಿಸೆಂಬರು.
ಹನ್ನೆರಡು ಡಿಸೆಂಬರಾ?
ಹನ್ನೆರಡು ಡಿಸೆಂಬರು, ಹದಿನೈದು ರಿಜಿಸ್ಟ್ರು.
ಓನರ್ ಎಷ್ಟಾಗಿದೆ ಸರ್ ಗಾಡಿ?
ಓನರ್ ನಾಲ್ಕಾಗೈತೆ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ?
ಎಲ್ಲ ರನ್ನಿಂಗ್ ಇದೆ, ಇನ್ಸೂರೆನ್ಸು ಎಲ್ಲ ರನ್ನಿಂಗ್ ಇದೆ. ಎಫ್ ಸಿ ಇಲ್ಲ ಸರ್, ಲೋನ್ ಇಲ್ಲ, ಏನೂ ಇಲ್ಲ ಸರ್, ಲೋನ್ ಏನೂ ಇಲ್ಲ.
ಲೋನ್ ಏನಾರ ಐತೆ ಗಾಡಿ ಮೇಲೆ? ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, ರನ್ನಿಂಗು ಒಂದು ಒಂಬತ್ತು ಸಾವಿರ ಏನೋ ಹೊಡೈತೆ.
ಟೈರ್ ಕಂಡೀಷನ್?
ಟೈರ್ ಕಂಡೀಷನ್ ಚೆನ್ನಾಗೈತೆ ಸರ್, ಟೈರ್ ಎಲ್ಲ.
ಚೆನ್ನಾಗಿದಾವ?
ಒಂದು ಎಪ್ಪತ್ತು ಎಂಬತ್ತು ಪರ್ಸೆಂಟ್ ಟೈರ್ ಇದೆ.
ಎಷ್ಟು ಗಂಟೆ ರನ್ ಆಗಿದೆ ಗಾಡಿ?
ಒಂಬತ್ತು ಸಾವಿರ.
ಒಂಬತ್ತು ಸಾವಿರ ಅಷ್ಟೇ ನೋಡಿರೋದು?
ಹಾಂ, ಒಂಬತ್ತು ಸಾವಿರ ಹೊಡೈತೆ.
ಲೀಕೇಜಸ್ ಹತ್ರ ಏನಿಲ್ಲ ಅಣ್ಣ ಗಾಡಿ?
ಏನು ಏನು ಲೀಕೇಜ್ ಏನಿಲ್ಲ, ಪಿನ್ನು ಬುಸ್ ಎಲ್ಲ ಮಾಡಿಸಿದೆ.
ಎಲ್ಲ ಮಾಡ್ಸಿದ್ದೀರಾ?
ಹೌದು ಸರ್.
ಎಲ್ಲಿ ಬರ್ತದೆ sir location?
Location sir Kollegal.
Kollegal ಲೋಕಲ?
ಹಾಂ, ಕೊಳ್ಳೇಗಾಲ ಲೋಕಲ್ ಸಿಟಿಲಿ ಐತೆ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಹದಿನಾಲ್ಕೂವರೆ, ಹದಿನಾಲ್ಕು ಲಕ್ಷ ಹೇಳ್ತಿದ್ದೀವಿ ಸರ್.
ಹದಿನಾಲ್ಕು ಲಕ್ಷ ಹೇಳ್ತೀವಿ.
ಹ್ಞೂ.
ಲೋನ್ ಗೀನ್ ಏನಿಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಗೀನ್ ಏನೂ ಇಲ್ಲ ಸರ್, ಲೋನ್ ಆಪ್ಷನ್ ಕೊಡ್ತೀವಿ.
ಲೋನ್ ಆಪ್ಷನ್ ಕೊಡ್ತೀರಾ?
ಹಾಂ.
ಎಷ್ಟು ಎಲ್ಲಿವರೆಗೆ ಲೋನ್ ಆಗ್ತದೆ ಗಾಡಿ ಇದು?
ಸರ್, ನಿಮ್ಮ ಕಡೆಯಿಂದ ಬಂದರೆ ಒಂದು ಫೈನಲ್ ಟು ಫೈನಲ್ ಒಂದು ಹದಿಮೂರು ಎಪ್ಪತ್ತು ಆ ಥರ ಕೊಟ್ಬಿಡ್ತೀವಿ ಸರ್.
ಹದಿಮೂರು ಎಪ್ಪತ್ತು ಕೊಡ್ತೀರಾ?
ಹಾಂ ಸರ್, ಹನ್ನೆರಡು ಡಿಸೆಂಬರು, ಹದಿನೈದು ರಿಜಿಸ್ಟ್ರು.
ಹ್ಞೂ ಹ್ಞೂ
ಹಾಂ.
ಈ ಲೋನ್ ಎಲ್ಲಿವರೆಗೆ ಮಾಡಿಸ್ಕೊಡ್ತೀರಾ ಇದು?
ಲೋನು ಸರ್, ನಿಮಗೆ ಒಂದು ಎಂಟೂವರೆ ಲಕ್ಷ ಆಗುತ್ತೆ, ಎಂಟೂವರೆ ಒಂಬತ್ತು.
ಎಂಟುನೂರ ಒಂಬತ್ತು?
ಅವ್ರ ಸಿವಿಲ್ ಸಿವಿಲ್ ಕರೆಕ್ಟ್ ಚೆನ್ನಾಗಿದ್ರೆ ಒಂದು ಒಂಬತ್ತರ ಗಂಟೆ ಆಗುತ್ತೆ.
ಹೌದಾ?
ಸಿವಿಲ್ ಕಮ್ಮಿ ಇದ್ರೆ ಒಂದು ಒಂಬತ್ತು, ಎಂಟೂವರೆ.
ಒಂದು ಎಂಟೂವರೆ ಲೋನ್ ಆಗ್ತದೆ.
ಹಾಂ, ಲೋನ್ ಆಗುತ್ತೆ.
ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ, ಮಾಡಿ ಸರ್.
ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಸರ್, ಕೊಡೋಣ.
Thank you.
Thank you sir.